ಶ್ರೀ ಗುರುಗಾಥ ಅಧ್ಯಾಯ 37. ಅಪಘಾತದಿಂದ ಪಾರು. ಬಂಡಿಯ ಪಯಣವು ಸುಸ್ಥಿತಿಯಲ್ಲಿದ್ದ ರಸ್ತೆಯಲ್ಲಿ ಸಾಗುವಾಗ ಹಿತಕರವೂ ಆನಂದದಾಯಕವೂ ಎನಿಸುತ್ತಿತ್ತು. ರಸ್ತೆಯಲ್ಲಿ ಗುಂಡಿ ಗೊಟರುಗಳಿದ್ದಾಗ ಬಂಡಿಯ ಚಕ್ರ ಅದರಲ್ಲಿಳಿದು ಹತ್ತುವಾಗ ಒಳಗೆ ಕುಳಿತಿರುವವರಿಗೆ ಕುಲುಕಾಟ ಹೆಚ್ಚಿ ದೇಹಕ್ಕೆ ಕೊಂಚ ಹಿಂಸೆ ಎನಿಸಿದರೂ ಗುರುಮಹಿಮೆ ಗುರುಸ್ಮರಣೆಯ ಆನಂದದಲ್ಲಿ ಅದು ಬೇಗನೆ ಮಾಯವಾಗುತ್ತಿತ್ತು. ನಾಗಣ್ಣ, ಒಟ್ಟು 14 ಲೋಕಗಳಿವೆ ಎಂದು ಹೇಳುತ್ತಾರೆ. ಗುರುವಿನ ಜೊತೆ ಇದ್ದರೆ, ಗುರುಪಂಥದಲ್ಲಿದ್ದರೆ, ಗುರುಭಕ್ತರ ಜೊತೆಯಲ್ಲಿದ್ದರೆ ಅದು 15ನೇ ಲೋಕ. ಅದೇ ಆನಂದ ಲೋಕ. ಗುರುವು ಉತ್ತಮ ವಿಚಾರಗಳನ್ನು ಹೇಳುತ್ತಿರುತ್ತಾನೆ. ನಮ್ಮ ಸುಖ ದುಃಖಗಳನ್ನು ಗುರುವಿನ ಬಳಿ ಹೇಳಿಕೊಳ್ಳಬಹುದು, ಪರಿಹಾರ ಪಡೆಯಬಹುದು. ಅದರಿಂದ ಗುರುವು ಪರಮಾಪ್ತನಾಗುತ್ತಾನೆ. ನಿಜವಾದ ಒಗ್ಗಟ್ಟನ್ನು ಗುರುವು ಮೂಡಿಸುತ್ತಾನೆ. ಬೇರೆ ಸಂದರ್ಭಗಳಲ್ಲಿ ಯಾವುದನ್ನು ದೇಹಶ್ರಮ ಕೆಲಸ ಎನ್ನುತ್ತೇವೆಯೋ ಗುರುವಿನ ಸನಿಹದಲ್ಲಿದ್ದಾಗ ಅದು ಆನಂದದಾಯಕ ಸೇವೆ. ಕೊಡುವುದರಲ್ಲಿ ಎಂತಹ ಆನಂದವಿದೆ ಎಂಬುದು ಅರಿವಾಗುವುದೇ ಗುರು ಸನ್ನಿಧಿಯಲ್ಲಿ. ಹಂಚಿ ಬದುಕು ಎಂಬುದೇ ಗುರುವಿನ ಸಂದೇಶ. ಗುರುವಿನ ಸನ್ನಿಧಿಯಲ್ಲಿ ಜಾತಿ, ಮತ, ಧರ್ಮದ ಭೇದ ಭಾವ ಅಳಿದು ನಾವೆಲ್ಲ ಗುರುಪಂಥೀಯರೆಂಬುದೊಂದೇ ದೃಢವಾಗುತ್ತದೆ. ನಾವು ಗುರುವನ್ನು ಹೆಚ್ಚು ಹೆಚ್ಚಾಗಿ ಪ್ರೀತಿಸಿದಂತೆಲ್ಲ ಗುರುವು ಅದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ಪ್ರೀತಿಸುತ್ತಾನೆ. ಭಕ್ತ ಶ್ರೇಷ್ಠರಾದ ನಾರದ, ಪ್ರಹ್ಲಾದ, ಹನುಮಂತ, ಶಬರಿ, ಗರುಡ, ರಾಧೆ, ಗೋಪಿಕಾ ಸ್ತ್ರೀಯರು ಹೀಗೆ ಅನೇಕರು ಭಗವಂತನೊಡನೆ ಸಖ್ಯಭಕ್ತಿಯನ್ನು ಹೊಂದಿದ್ದರು. ಪರಿಶುದ್ಧ ಪ್ರೇಮವೇ ಭಕ್ತಿ. ಶ್ರೀ ಗುರುವು ನಮಗೆ ಇದರ ಅನುಭವ ಮಾಡಿಸುತ್ತಾನೆ. ಸಕ್ಕರೆ ಸವಿ ಎಂದು ತಿಳಿದವರು ಅದರಲ್ಲಿ, ಬೆಲ್ಲವು ಸವಿ ಎಂದು ತಿಳಿದವರು ಅದರಲ್ಲಿ, ಕಲ್ಲು ಸಕ್ಕರೆ ಸವಿ ಎಂದು ತಿಳಿದವರು ಅದರಲ್ಲಿ, ಜೇನು ಸವಿ ಎಂದು ತಿಳಿದವರು ಅದರಲ್ಲಿ, ಹೀಗೆ ಆಯಾ ಸವಿಗೆ ಸೀಮಿತವಾಗಿ ಉಳಿಯುವರು. ಶ್ರೀ ಗುರುವಿನ ಸತ್ಸಂಗವು ಇವೆಲ್ಲಕ್ಕಿಂತ ಮಿಗಿಲಾದ ಸವಿಯುಳ್ಳದ್ದು. ಅದಕ್ಕಾಗಿಯೇ ಅವಕಾಶವಿದ್ದಾಗಲೆಲ್ಲ ನಾವು ಸದ್ಗುರುವಿನ ಜೊತೆ ಇರಬೇಕು. ಗುರುಭಕ್ತರಲ್ಲದವರ ಒಡನಾಟವನ್ನು ಕಡಿಮೆ ಮಾಡಬೇಕು. ದೃಢ ನಂಬಿಕೆ ಇರಿಸಿದ ಭಕ್ತರನ್ನು ನಮ್ಮ ಶ್ರೀ ಗುರುಗಳು ಪ್ರೇಮದಿಂದ ಪೊರೆದು ಕಾಪಾಡುತ್ತಿದ್ದರು. ಭಕ್ತರ ಚಲನವಲನವನ್ನು ತಾವಿದ್ದಲ್ಲಿಂದಲೇ ಗುರುಗಳು ಗಮನಿಸಿ ಘಾತ, ಅಘಾತ, ಅಪಘಾತಗಳಿಂದ ಕಾಪಾಡುತ್ತಿದ್ದರು. ನಾಗಣ್ಣ, ಅಪಘಾತವಾಗಿ ಲಾರಿ ಚಕ್ರಕ್ಕೆ ಸಿಲುಕಿದವರು ಬದುಕುವುದುಂಟೆ? ಆದರೆ ಗಜೇಂದ್ರ ಮೋಕ್ಷ ಪ್ರಸಂಗದಲ್ಲಿ ಆನೆಯು ಶ್ರೀಹರಿಯಲ್ಲಿ ಮೊರೆಯಿಟ್ಟಂತೆ ಈ ಯುವ ಭಕ್ತನು ನಮ್ಮ ಶ್ರೀ ಗುರುಗಳಿಗೆ ಮೊರೆಯಿಟ್ಟ. ಈತನ ಬೈಕ್ ಅಪಘಾತವಾಗಿ ಈತನು ಲಾರಿ ಚಕ್ರಕ್ಕೆ ಸಿಲುಕಿಯೂ ಬದುಕಿ ಉಳಿದು ಅದೇ ಬೈಕಿನಲ್ಲಿ ಮನೆಗೆ ಬಂದ. ಕುತೂಹಲ ಹೆಚ್ಚಾಯಿತಲ್ಲವೇ? ಈ ಪ್ರಸಂಗ ಹೀಗಿದೆ ಕೇಳು.
ಯುವ ಭಕ್ತ ನೋರ್ವನು ಗುರುಸ್ಮರಣೆಯೊಂದಿಗೆ ಪೂರ್ಣ ಸಾತ್ವಿಕ ಮಾರ್ಗದಲ್ಲಿದ್ದನು. ಶ್ರೀ ಗುರುನಾಥರ ಕೃಪೆಯಿಂದ ಆತನಿಗೆ ಮಹಾನಗರದಲ್ಲಿ ಒಳ್ಳೆಯ ಕೆಲಸವೂ ಸಿಕ್ಕಿತು. ಒಂದು ದಿನ ಆತನು ಮುಖ್ಯ ರಸ್ತೆಯೊಂದರಲ್ಲಿ ತುರ್ತು ಕಾರ್ಯ ನಿಮಿತ್ತ ತನ್ನ ಬೈಕ್ನಲ್ಲಿ ಹೋಗುತ್ತಿದ್ದನು. ಎದುರಿನಿಂದ ವೇಗವಾಗಿ ಲಾರಿಯೊಂದು ಬಂದಿತು. ಪಕ್ಕಕ್ಕೆ ತನ್ನ ವಾಹನವನ್ನು ಸರಿಸುವ ಪ್ರಯತ್ನದಲ್ಲಿ ಕೊಂಚ ಲೋಪವಾಯಿತು. ಲಾರಿ ಬೈಕ್ ಪರಸ್ಪರ ಡಿಕ್ಕಿಯಾಯಿತು. ಯುವಕನು ಗಾಡಿಯಿಂದ ಕೆಳಗೆ ಬಿದ್ದ. ತಾನೀಗ ಜೀವನದ ಕೊನೆಯ ಕ್ಷಣದಲ್ಲಿದ್ದೇನೆ ಎಂದುಕೊಂಡ. ಗುರುಗಳೇ ಕಾಪಾಡಿ ಎಂದು ಮನಸ್ಸಿನಲ್ಲಿಯೇ ಮೊರೆಯಿಟ್ಟ. ಈತ ಲಾರಿಯ ಕೆಳಭಾಗಕ್ಕೆ ಯಾವ ರೀತಿ ಬಿದ್ದನೋ ತಿಳಿಯದು. ಬಿದ್ದವನು ಹೆಲ್ಮೆಟ್ ಅನ್ನು ಮುಖದ ಮೇಲಕ್ಕೆ ಎಳೆದುಕೊಂಡ. ಲಾರಿಯ ಚಕ್ರ ಈತನ ಹೆಲ್ಮೆಟ್ನ ಅಂಚಿಗೆ ಹತ್ತಿ ಜಾರಿ ಮುಂದೆ ಹೋಯಿತು. ಹತ್ತಿರದಲ್ಲಿ ನಿಬ್ಬೆರಗಾಗಿ ನೋಡುತ್ತಿದ್ದವರೆಲ್ಲ ಈ ಯುವಕನ ಕತೆ ಮುಗಿಯಿತೆಂದೇ ಭಾವಿಸಿದ್ದರು. ಆದರೆ ಹಾಗಾಗಲಿಲ್ಲ. ಎಲ್ಲವೂ ಗುರು ಕಾರುಣ್ಯದಂತೆ ನಡೆಯಿತು. ಲಾರಿ ಮುಂದೆ ಹೋಗಿ ನಿಂತಿತು. ಈತ ಥಟ್ಟನೆ ಮೇಲೆದ್ದು ನಿಂತ. ಈತನಿಗೆ ಒಂದು ಸಣ್ಣ ಗಾಯವೂ ಆಗಿರಲಿಲ್ಲ. ಬೈಕ್ ಕೂಡ ಯಾವುದೇ ಹಾನಿಯೂ ಆಗಿರಲಿಲ್ಲ. ಬೈಕ್ ಏರಿ ಸೀದಾ ಮನೆಗೆ ಬಂದ. ಮನದಲ್ಲಿಯೇ ಶ್ರೀ ಗುರುನಾಥರಿಗೆ ಹಲವು ಬಾರಿ ನಮಿಸಿದ. ಗುರುಕಾರುಣ್ಯವು ಭಕ್ತರನ್ನು ಕೂದಲೆಳೆ ಅಂತರದಲ್ಲಿಯಾದರೂ ಅಪಾಯದಿಂದ ಪಾರು ಮಾಡುತ್ತದೆ ಎಂಬುದಕ್ಕೆ ಈ ಪ್ರಸಂಗವೇ ಸಾಕ್ಷಿ. ಶರ್ಮಾ, ನೋಡಪ್ಪ, ಈ ಪ್ರಪಂಚಕ್ಕೆ ಬಂದ ಮೇಲೆ ಮಾತೃಗರ್ಭದಲ್ಲಿದ್ದಂತೆ ಪೂರ್ಣ ಸುರಕ್ಷಿತವಾಗಿರಲು ಸಾಧ್ಯವಿಲ್ಲ. ಕೆಲವೊಂದು ವಿರುದ್ಧ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗುತ್ತದೆ. ಒಂದಿಷ್ಟು ಹೋರಾಟಗಳನ್ನೂ ಮಾಡಬೇಕಾಗುತ್ತದೆ. ತೊಟ್ಟಿಲಲ್ಲಿ ಇದ್ದಂತೆ ಇದ್ದು ಸುಖ ಜೀವನವೇ ಇರಲಿ ಎಂದು ಬಯಸಬಾರದು. ಕಷ್ಟ ಮತ್ತು ಹೋರಾಟಗಳಿಂದ ವ್ಯಕ್ತಿತ್ವವು ಗಟ್ಟಿಯಾಗುವುದು. ದೇಹವನ್ನು ವ್ಯಾಯಾಮ ಮತ್ತು ಕಸರತ್ತುಗಳಿಂದ ದಂಡಿಸಬೇಕು. ಪೌಷ್ಟಿಕ ಆಹಾರದಿಂದ ಪೋಷಿಸಬೇಕು. ಆಗ ದೇಹವು ಗಟ್ಟಿಯಾಗುತ್ತದೆ. ಅದೇ ರೀತಿ ಮನಸ್ಸು ವಿವೇಕ ಮತ್ತು ಸಂಯಮದಿಂದ ದಂಡಿಸಬೇಕು. ಪರಿಶುದ್ಧ ಧರ್ಮ ಮತ್ತು ಅಧ್ಯಾತ್ಮದಿಂದ ಪೋಷಿಸಬೇಕು. ಆಗ ಮನಸ್ಸು ಗಟ್ಟಿಯಾಗುತ್ತದೆ. ಶರ್ಮಣ್ಣ, ನೋಡು, ಗುರು ಮಹಾರಾಜರ ಭಕ್ತರು ಒಂದು ಹಾಡನ್ನು ಹಾಡುತ್ತಾರೆ. ಮೊರೆ ಹೊಕ್ಕೆ ಸದ್ಗುರುರಾಯ ಎಂಬ ಈ ಹಾಡಿನಲ್ಲಿ ಕಷ್ಟ ಬೇಕಾದಷ್ಟು ಬರಲಿ, ನಿನ್ನ ಕೃಪೆ ಮಾತ್ರ ಇರಲಿ ಎಂಬ ಸಾಲು ಇದೆ. ಇದು ನಿಜವಾದ ಪ್ರಾರ್ಥನೆ. ಇದು ಮಹಾಭಾಗವತರ ರಚನೆ. ಪಾಂಡವರು ಸಾವಿರಾರು ಕಷ್ಟಗಳನ್ನು ಶ್ರೀಕೃಷ್ಣನ ಕೃಪೆಯಿಂದ ಎದುರಿಸಿ ಗಟ್ಟಿಯಾದರು. ಜೀವನ ರಣರಂಗದಲ್ಲಿ ಬದುಕಿನ ಕಡೆಯ ಕ್ಷಣದವರೆಗೆ ವೀರಯೋಧರಾಗಿಯೇ ಇರಬೇಕು. ಆಗ ಒಮ್ಮೆ ಮಾತ್ರ ಸಾವು, ಇಲ್ಲದಿದ್ದರೆ ದಿನದಿನವೂ ಸಾವು. ಅಂಜಿಕೆಯೇ ಮನದಾಳದಲ್ಲಿದ್ದರೆ ಕ್ಷಣ ಕ್ಷಣಕ್ಕೂ ಸಾವು. ಹೀಗಾಗಬಾರದು. ಗುರುಗಳು ಸದಾ ನನ್ನ ಜೊತೆಗೆ ಇರುತ್ತಾರೆ, ನನ್ನ ಮನಸ್ಸು ಅವರ ಪಾದ ಪದ್ಮದಲ್ಲಿರುತ್ತದೆ ಎಂಬುದನ್ನು ನಿಶ್ಚಯ ಮಾಡಿಕೊಂಡರೆ ಬಂದ ಕಷ್ಟಗಳು ಹಾಗೆಯೇ ಚೆದುರಿ ಹೋಗುತ್ತವೆ. ನೋಡು, ಶ್ರೀ ಗುರುನಾಥರ ಸೇವಾನಿಷ್ಠ ಯುವ ಭಕ್ತನೊಬ್ಬ ಅಪಘಾತದಿಂದ ಆಶ್ಚರ್ಯಕರವಾಗಿ ಪಾರಾದ.
ಹಾವಿನಿಂದ ಕಚ್ಚಿಸಿಕೊಳ್ಳಬೇಕಾದ ಪ್ರಾರಬ್ಧ ಫಲ ಇದ್ದವನು ಗುರುಭಕ್ತನಾಗಿದ್ದರೆ ಅದು ಮುಳ್ಳು ಚುಚ್ಚುವ ಮಾತ್ರದಿಂದಲೇ ನಿವಾರಣೆಯಾಗುತ್ತದೆ ಎಂದು ಮಹಾತ್ಮರೊಬ್ಬರು ಹೇಳಿದ್ದಾರೆ. ಈಗ ಈ ಪ್ರಸಂಗವನ್ನು ಆಲಿಸು, ನಿನಗೆ ಎಲ್ಲವೂ ಅರ್ಥವಾಗುತ್ತದೆ. ಅವಧೂತರನ್ನು ಅರ್ಥ ಮಾಡಿಕೊಂಡೆ ಎಂದು ಯಾರಾದರೂ ಹೇಳಿದರೆ ಅವರಿಗೆ ಅರ್ಥ ಆಗಿಲ್ಲ ಎಂದೇ ಅರ್ಥ. ಭೂಗ್ರಹವನ್ನು ಬಾಚಿ ತಬ್ಬಿಕೊಂಡೆ ಎಂದು ಯಾರಾದರೂ ಹೇಳಿದರೆ ಅದು ಎಷ್ಟು ಬಾಲಿಶವೋ ಇದು ಅಷ್ಟೇ ಬಾಲಿಶ ಮಾತು. ಅವಧೂತರ ದರ್ಶನ ಒಂದು ಅನುಭವ, ಅವರ ದೈವೀತರಂಗದ ಪ್ರಸರಣ ಒಂದು ಅನುಭವ, ಅವರ ತೇಜಸ್ಸು, ಅವರ ಕಣ್ಗಳ ವಜ್ರಕಾಂತಿ ಒಂದು ಅನುಭವ, ಅವರ ಪ್ರಭಾವಲಯದಲ್ಲಿ ವಿಹರಿಸುವುದು ಒಂದು ವಿಶಿಷ್ಟ ಅನುಭವ. ಭಾಷೆಗೆ ಸೋಲಾದಾಗ ಅನುಭವ ಗೆಲ್ಲುತ್ತದೆ. ನಿಜ ಭಕ್ತರು ಹಾತೊರೆದು ಧಾವಿಸಿ ಬರುವುದು ಇಂತಹ ಆಪ್ಯಾಯಮಾನಕರ ಅನುಭವಕ್ಕಾಗಿ. ಅದರ ಮುಂದೆ ಮಿಕ್ಕೆಲ್ಲವೂ ತೃಣ ಸಮಾನ. ಯುವ ಗುರು ಭಕ್ತನೋರ್ವ ಶ್ರೀ ಗುರುಗಳನ್ನು ಪ್ರತ್ಯಕ್ಷ ಪರಮಾತ್ಮನೆಂದೇ ಭಾವಿಸಿ ಆಗಾಗ ಗುರುಸೇವೆಗೆ, ಗುರುಭಕ್ತರ ಸೇವೆಗೆ ಬಂದು ನಿಲ್ಲುತ್ತಿದ್ದ. ಈ ಭಕ್ತನನ್ನು ಕಂಡರೆ ಗುರುಗಳಿಗೂ ಪ್ರೀತಿ. ಗುರುಗಳ ಅನುಗ್ರಹದಿಂದ ಆತನಿಗೆ ಒಂದು ಒಳ್ಳೆಯ ಕೆಲಸವೂ ಸಿಕ್ಕಿತು. ಅದು ಊರೂರು ಸುತ್ತಿ ನಿರ್ವಹಿಸಬೇಕಾದ ಕೆಲಸ. ಆತನು ಒಂದು ದಿನ ಜಿಲ್ಲಾ ಕೇಂದ್ರದಿಂದ ತಾಲೂಕು ಕೇಂದ್ರಕ್ಕೆ ತನ್ನ ಬೈಕ್ನಲ್ಲಿ ಹೋಗುತ್ತಿದ್ದ. ಅದು ಹೆದ್ದಾರಿ. ಎದುರಿನಿಂದ ಬಂದ ಬೈಕ್ ಸವಾರನೋರ್ವ ಈತನ ಬೈಕ್ಗೆ ಡಿಕ್ಕಿ ಹೊಡೆದ. ಗುರುಭಕ್ತ ಯುವಕನ ಒಂದು ಪಾದವೇ ತಿರುಚಿಕೊಂಡಿತು. ಹೆಚ್ಚಿನ ಅನಾಹುತವಾಗಲಿಲ್ಲ. ಆಗ ತಾನೇ ಎದ್ದು ಅದೇ ಬೈಕ್ ಅನ್ನು ಚಾಲನೆ ಮಾಡಿಕೊಂಡು ಹತ್ತಿರದಲ್ಲಿರುವ ಪರಿಚಿತ ವೈದ್ಯರ ಕ್ಲಿನಿಕ್ಗೆ ಬಂದ. ಅವರು ಘಟನೆಯ ವಿವರ ತಿಳಿದು ಮಾತನಾಡುತ್ತಲೇ ಪಾದವನ್ನು ಹಿಡಿದು ಒಂದೇ ಕ್ಷಣದಲ್ಲಿ ಅದನ್ನು ಮೊದಲಿನ ಸ್ಥಿತಿಗೆ ತಿರುಚಿ ನಿಲ್ಲಿಸಿದರು. ನೋವು ನಿವಾರಕ ಇಂಜೆಕ್ಷನ್, ಮಾತ್ರೆ ನೀಡಿ ಸ್ವಲ್ಪ ದಿನ ವಿಶ್ರಾಂತಿ ಪಡೆಯಲು ಸೂಚಿಸಿದರು. ಗುರುಗಳು ತಮ್ಮ ದಿವ್ಯ ದೃಷ್ಟಿಯಿಂದ ಎಲ್ಲವನ್ನೂ ಗಮನಿಸಿ ಆ ಯುವಕನನ್ನು ಪ್ರಾಣಾಪಾಯದಿಂದ ಪಾರು ಮಾಡಿದರು. ಮೂಳೆ ಮುರಿತವೂ ಆಗದಂತೆ ನೋಡಿಕೊಂಡರು. ಆಪರೇಷನ್ ಅಗತ್ಯವೂ ಇಲ್ಲದಂತೆ ಮಾಡಿದರು. ಸರಳವಾದ ಚಿಕಿತ್ಸೆಯಲ್ಲಿ ಎಲ್ಲವೂ ಸರಿ ಹೋಗಿತ್ತು. ಇದಲ್ಲವೇ ಗುರು ಕಾರುಣ್ಯ. ಆ ಯುವಕನು ಗುರುಗಳಲ್ಲಿ ಹೊಂದಿದ್ದ ದೃಢ ಭಕ್ತಿ, ಗುರುನಿವಾಸದಲ್ಲಿ ಮಾಡುತ್ತಿದ್ದ ಸೇವಾ ಕಾರ್ಯ ಎಲ್ಲವೂ ಫಲ ಕೊಟ್ಟಿತು. ಭವಸಾಗರವನ್ನೂ ಗುರುಭಕ್ತಿಯಿಂದ ದಾಟಬಹುದು. ಅದಕ್ಕೆ ಉನ್ನತ ಮಟ್ಟದ ಭಕ್ತಿಯೇ ಬೇಕು. ನೋಡಿದೆಯಪ್ಪ, ಗುರುಭಕ್ತಿಗೆ ಎಂತಹ ಅದ್ಭುತ ಫಲವಿರುತ್ತದೆ. ಆದರೂ ನಮ್ಮಲ್ಲಿ ಹೆಚ್ಚಿನ ಜನರಿಗೆ ಇನ್ನೂ ಗುರುಭಕ್ತಿಯ ಮಹಿಮೆ ಅರ್ಥವಾಗಿಯೇ ಇಲ್ಲ. ದೊಡ್ಡ ಸಂಖ್ಯೆಯ ಜನ ಪರಿಪರಿಯಾಗಿ ತೊಳಲಾಡುತ್ತಿದ್ದರೂ, ದ್ವಂದ್ವಗಳಲ್ಲಿ ಮುಳುಗಿ ಹೋಗಿದ್ದರೂ ಗುರುಪಂಥದ ಕಡೆಯೇ ತಿರುಗಿ ನೋಡುತ್ತಿಲ್ಲ. ಅವರಿಗೆ ಚಿತ್ರ ವಿಚಿತ್ರ ಪೂರ್ವಕಲ್ಪಿತ ಭ್ರಮೆಗಳಿವೆ. ಆದರೆ ಆ ಯಾವುದೇ ಭ್ರಮಾಧೀನ ಆಚರಣೆಗಳೂ ಇವರನ್ನು ಉದ್ಧರಿಸಲಾರವು. ಮಗುವಿನ ಬಳಿಗೆ ಹುಲಿ ಬಂದು ನಿಂತಿದ್ದರೆ ವೀರಧೀರನು ಮಾತ್ರ ಆ ಹುಲಿಯನ್ನು ಶಕ್ತಿಯುಕ್ತಿಗಳಿಂದ ಹೊಡೆದೋಡಿಸಿ ಮಗುವನ್ನು ಕಾಪಾಡುವನು. ಶ್ರೀ ಗುರುವಿನ ಶಕ್ತಿ ಸಾಮರ್ಥ್ಯಗಳು ಊಹೆಗೂ ನಿಲುಕದಷ್ಟು ಅದ್ಭುತವಾಗಿದೆಯಪ್ಪ. ಅದಕ್ಕಾಗಿ ಶ್ರೀ ಗುರುವನ್ನು ಪೂರ್ಣವಾಗಿ ದೃಢತೆಯಿಂದ ನಂಬಬೇಕು. ಮನದಲ್ಲಿ ಶ್ರೀ ಗುರುವನ್ನೇ ಧ್ಯಾನಿಸುತ್ತಿರಬೇಕು. ಯಾರ ಮನದಲ್ಲಿ ಶ್ರೀ ಗುರುವಿನ ಬಗೆಗೆ ಸೂಜಿ ಮೊನೆಯಷ್ಟು ಅನುಮಾನವಿರುತ್ತದೋ ಆತ ಎಂದಿಗೂ ಗುರುವಿನ ಕೃಪಾ ಕಟಾಕ್ಷಕ್ಕೆ ಪಾತ್ರನಾಗಲಾರ. ಕೈಗೆ ಬಂದದ್ದು ಬಾಯಿಗೆ ಇಲ್ಲ ಎಂಬಂತಾಗುತ್ತದೆ. ಶ್ರೀ ಗುರುಚರಿತ್ರೆಯಲ್ಲಿ ಒಂದು ಪ್ರಸಂಗವಿದೆ. ದತ್ತಾವತಾರಿ ಶ್ರೀ ನರಸಿಂಹ ಸರಸ್ವತಿ ಗುರುಗಳು ತೊಂದಿನ ಮಚ್ಚೆಗಳಿರುವ ಓರ್ವ ಭಕ್ತನಿಗೆ ಒಂದು ಕೊರಡಿನ ತುಂಡು ಚಿಗುರುವವರೆಗೂ ನಿತ್ಯವೂ ಅದಕ್ಕೆ ನೀರು ಹಾಕಬೇಕೆಂದು ಪರಿಹಾರೋಪಾಯವನ್ನು ಸೂಚಿಸಿರುತ್ತಾರೆ. ಅದರಂತೆ ಆ ಭಕ್ತನು ನಿತ್ಯವೂ ಕೊರಡಿನ ತುಂಡಿಗೆ ನೀರು ಹಾಕತೊಡಗುತ್ತಾನೆ. ಆತನ ಮೈಮೇಲಿನ ತೊಂದಿನ ಮಚ್ಚೆಗಳೆಲ್ಲ ಮಾಯವಾಗತೊಡಗಿ ಅಂತಿಮವಾಗಿ ಕಾಲಿನಲ್ಲಿ ಒಂದು ಬಿಳಿ ಮಚ್ಚೆ ಉಳಿದೇ ಬಿಡುತ್ತದೆ. ಆಗ ಆ ಭಕ್ತನು ಶ್ರೀ ಗುರುಗಳ ಬಳಿಗೆ ತೆರಳಿ ತನ್ನ ಸ್ಥಿತಿಯನ್ನು ನಿವೇದಿಸಿಕೊಳ್ಳುತ್ತಾನೆ. ಆಗ ಶ್ರೀ ಗುರುಗಳು ನಸುನಗುತ್ತಾ, ಗುರುಗಳ ಬಗೆಗೆ ನಿನ್ನ ಮನಸ್ಸಿನಲ್ಲಿ ಸಣ್ಣ ಅನುಮಾನ ಉಳಿದಿದೆ, ಅದಕ್ಕಾಗಿಯೇ ನಿನ್ನ ಕಾಲಿನಲ್ಲಿ ಬಿಳಿ ಮಚ್ಚೆ ಉಳಿಯಿತು ಎಂದು ಸ್ಪಷ್ಟಪಡಿಸುತ್ತಾರೆ. ಪೂರ್ಣ ಭಕ್ತಿ ಎಂದರೆ ಸಂದೇಹರಹಿತ ಅರ್ಪಣಾ ಭಕ್ತಿ. ಸರ್ವಾರ್ಪಣಾ ಭಾವವಿದ್ದಾಗ ಗುರುವಿನಿಂದ ಪೂರ್ಣಾನುಗ್ರಹವಾಗುತ್ತದೆ. ಇಷ್ಟಾದರೂ ಕರುಣಾಸಾಗರನಾದ ಶ್ರೀ ಗುರುವು ಒಮ್ಮೊಮ್ಮೆ ಅಪ್ರಾರ್ಥಿತವಾಗಿಯೂ ಭಕ್ತನನ್ನು ಪೊರೆದು ರಕ್ಷಿಸುವನು. ಅಂತಹ ಒಂದು ಪ್ರಸಂಗವನ್ನು ಈಗ ಹೇಳುವೆನು, ಕೇಳು ನಾಗಣ್ಣ. ಗುರುರಾಯನಂಥ ಕರುಣಾಳು ಕಾಣೆನ ಈ ಜಗದೊಳು ಎಂಬುದು ಗುರುಭಕ್ತಿ ಗೀತೆಯ ಸಾಲು. ಇದರ ಅನುಭವ ಪಡೆದವರು ನಿಜಕ್ಕೂ ಧನ್ಯರು. ಅನೇಕರಿಗೆ ಮಹಾತ್ಮರನ್ನು ಸ್ವಲ್ಪ ಮಟ್ಟಿಗಾದರೂ ಅರ್ಥ ಮಾಡಿಕೊಳ್ಳಲು ತಾಳ್ಮೆಯೇ ಇರುವುದಿಲ್ಲ. ಆತುರದ ಗ್ರಹಿಕೆಗೆ ಸಿಗುವುದನ್ನೇ ಸತ್ಯವೆಂದು ಭ್ರಮಿಸುತ್ತಾರೆ. ಗುರುವಿನ ಬಳಿ ಸಾರುವವರಿಗೆ ತಾಳ್ಮೆ, ಶ್ರದ್ಧೆ ಹಾಗೂ ವಿನಯ ಈ ಮೂರೂ ಬೇಕು. ಹಾಗಿಲ್ಲದೆ ಸ್ವಾರ್ಥ ಮತ್ತು ಬೂಟಾಟಿಕೆಯನ್ನು ಪ್ರಧಾನವಾಗಿಟ್ಟುಕೊಂಡು ಬಂದವರು ಮಾತ್ರ ಗುರುವಿನ ಕೋಪವನ್ನು ಎದುರಿಸಬೇಕಾಗುತ್ತದೆ. ಶ್ರದ್ಧೆ, ನಂಬಿಕೆ, ಪ್ರೀತಿ ಇಟ್ಟುಕೊಂಡು ಗುರುವಿನ ಬಳಿ ಬಂದವರು ಅವರ ಕಾರುಣ್ಯ ಸುಧೆಯನ್ನು ದೀರ್ಘಕಾಲ ಸವಿಯುವರು. ಒಮ್ಮೆ ರಾಜಧಾನಿಯಲ್ಲಿದ್ದ ದಂಪತಿಗಳು ಶ್ರೀ ಗುರುನಾಥರ ದರ್ಶನಕ್ಕೆಂದು Sakhrayapatna ದ ಗುರುನಿವಾಸಕ್ಕೆ ಬಂದರು. ಗುರುಗಳಿಗೆ ನಮಸ್ಕರಿಸಿ ಕುಳಿತರು. ಗುರುವರ್ಯರು ಅವರೊಂದಿಗೆ ಮಾತನಾಡಿ ಆಶೀರ್ವದಿಸುತ್ತಾ, ನೀವು ಈಗಾಗಲೇ ಕಾರು ಖರೀದಿಸಿ ಮನೆಯಲ್ಲಿ ಕಾರ್ ಶೆಡ್ನಲ್ಲಿ ನಿಲ್ಲಿಸಿದ್ದೀರಿ, ಓಡಿಸುತ್ತಿಲ್ಲ ಅಲ್ಲವೇ ಎಂದರು. ಆ ದಂಪತಿಗಳಿಗೆ ಅಚ್ಚರಿಯಾಯಿತು. ಹೌದು ಗುರುಗಳೇ ಎಂದು ಉತ್ತರಿಸಿದರು. ನೀವು ಇನ್ನೂ ಸ್ವಲ್ಪ ದಿನ ಕಾರು ಓಡಿಸುವುದು ಬೇಡ, ಒಂದೆರಡು ತಿಂಗಳು ಕಳೆಯಲಿ, ಅನಂತರ ಕಾರು ಓಡಿಸುವಾಗ ಕಾರಿನಲ್ಲಿ ಈ ವಸ್ತ್ರವನ್ನು ಇಟ್ಟುಕೊಂಡೇ ಚಾಲನೆ ಮಾಡಬೇಕು ಎಂದು ಒಂದು ವಸ್ತ್ರವನ್ನು ಅನುಗ್ರಹಿಸಿಕೊಟ್ಟರು. ಆತನು ಗುರುಗಳಿಂದ ವಸ್ತ್ರ ಸ್ವೀಕರಿಸಿ ಪ್ರಸಾದ ಸ್ವೀಕರಿಸಿ ಪತ್ನಿಯೊಂದಿಗೆ ರಾಜಧಾನಿಗೆ ವಾಪಸಾದನು. ಒಂದೆರಡು ತಿಂಗಳು ಕಳೆಯಿತು. ಹೊಸ ಕಾರನ್ನು ಹೊರತೆಗೆದರು. ಗುರುಗಳು ಅನುಗ್ರಹಿಸಿಕೊಟ್ಟ ವಸ್ತ್ರವನ್ನು ಅದರ ಪಾವಿತ್ರ್ಯತೆಗೆ ಅನುಗುಣವಾಗಿ ಕಾರಿನೊಳಗಿನ ಸೂಕ್ತ ಸ್ಥಳದಲ್ಲಿಟ್ಟು ನಗರ ವ್ಯಾಪ್ತಿಯೊಳಗೆ ಹಾಗೂ ನಗರ ಸನಿಹದ ಸ್ಥಳಗಳಿಗೆ ಕಾರ್ನಲ್ಲಿಯೇ ಪಯಣಿಸಲಾರಂಭಿಸಿದರು. ಅದೊಂದು ದಿನ ದೂರದ ಒಂದು ಸ್ಥಳಕ್ಕೆ ಹೊಸ ಕಾರ್ನಲ್ಲಿ ಪಯಣಿಸಬೇಕಾದ ಸಂದರ್ಭ ಒದಗಿತು. ಆ ದಿನ ಈ ದಂಪತಿಗಳು ಹೊರಡುವಾಗ ಗುರುವರ್ಯರು ಅನುಗ್ರಹಿಸಿಕೊಟ್ಟ ವಸ್ತ್ರವನ್ನು ಮರೆತು ಕಾರು ಹತ್ತಿದರು. ಪಯಣ ಸಾಗಿತು. ಸುಮಾರು 50-60 ಕಿಲೋಮೀಟರ್ಗಳಷ್ಟು ದಾರಿಯನ್ನು ಕ್ರಮಿಸಿಯಾಗಿತ್ತು. ಆಗ ವಿಪತ್ತು ಎದುರಾಗಿಯೇ ಬಿಟ್ಟಿತು. ಎದುರಿನಿಂದ ಬಂದ ಭಾರೀ ವಾಹನವೊಂದು ಕಾರಿಗೆ ಡಿಕ್ಕಿ ಹೊಡೆಯಿತು. ಇದರಿಂದ ಕಾರಿನ ಒಂದು ಭಾಗ ತೀವ್ರ ಜಖಂಗೊಂಡಿತು. ದಂಪತಿಗಳಿಗೆ ಸಣ್ಣ ಪುಟ್ಟ ಗಾಯಗಳು ಮಾತ್ರ ಆಯಿತು. ಇಬ್ಬರು ಅಪಾಯದಿಂದ ಪಾರಾದರು. ನಂತರದಲ್ಲಿ ದಂಪತಿಗಳಿಗೆ ತಟ್ಟನೆ ನೆನಪಾಯಿತು, ತಾವು ಗುರುಗಳು ಕೊಟ್ಟ ವಸ್ತ್ರವನ್ನು ಕಾರಿನಲ್ಲಿ ಇಟ್ಟುಕೊಳ್ಳದೆ ಪಯಣಿಸಿದೆವು ಎಂದು. ಅವಧೂತ ಗುರುಗಳಿಗೆ ತಿಳಿಯದಿರುವುದಾದರೂ ಏನಿದೆ? ಸಾಕ್ಷಾತ್ ಪರಬ್ರಹ್ಮನೇ ಅವರಾಗಿರುವಾಗ ಅವರಿಲ್ಲದ ಜಾಗವಾದರೂ ಎಲ್ಲಿದೆ? ಶ್ರೀ ವಿಷ್ಣುವಿನಂತೆ ಸಾಕ್ಷಿಯಾಗಿದ್ದ ಅವರು ಅಡೆ ತಡೆ ಇಲ್ಲದೆ ಯಾವುದೇ ವಿದ್ಯಮಾನವನ್ನಾದರೂ ಅದು ಎಷ್ಟೇ ದೂರದಲ್ಲಿಯೇ ಜರುಗಿದರೂ ನೋಡಬಲ್ಲವರಾಗಿದ್ದರು. ಅನೇಕ ಭಕ್ತರು ಭಾವಪೂರ್ಣತೆಯಿಂದ ಇಂತಹ ಪ್ರಸಂಗಗಳನ್ನು ಹೇಳುತ್ತಾರೆ. ಈ ಪ್ರಸಂಗದಲ್ಲಿಯೂ ಶ್ರೀ ಗುರುಗಳು ತಮ್ಮ ದಿವ್ಯ ಶಕ್ತಿಯಿಂದಲೇ ಆ ದಂಪತಿಗಳನ್ನು ಅಪಾಯದಿಂದ ಪಾರು ಮಾಡಿದ್ದಾರೆ ಎಂಬುದರಲ್ಲಿ ಯಾವುದೇ ಸಂದೇಹವೂ ಇಲ್ಲ. ಭಕ್ತರಿಗಾಗಿ ಶ್ರೀ ಗುರುವರ್ಯರು ಎಷ್ಟೊಂದು ಕಾಳಜಿ ವಹಿಸುತ್ತಿದ್ದರು ಎಂಬುದು ಈ ಪ್ರಸಂಗದಲ್ಲಿ ಸ್ಪಷ್ಟವಾಗಿದೆ. ಗುರುದರ್ಶನ ಅತ್ಯಂತ ಪುಣ್ಯಕರವಾದುದು, ಮಂಗಳಕರವಾದುದು. ಗುರುವಿನ ಪ್ರೀತಿಯ ತರಂಗಗಳಿಂದ ಶರೀರ ಮನಸ್ಸಿನ ಪ್ರಕ್ಷುಬ್ಧತೆಯು ತಣ್ಣಗಾಗಿ ನಮ್ಮ ಕಾರ್ಯಚಟುವಟಿಕೆಗಳಿಗೆ ಹೊಸ ಶಕ್ತಿ ಲಭಿಸುತ್ತದೆ ಕಣಪ್ಪ ಎಂದು ಸ್ವಾಮೀಜಿಯವರು, ನಾವು ಶಿವಮೊಗ್ಗ ಪ್ರವೇಶಿಸುತ್ತಿದ್ದೇವೆ, ಅಲ್ಲಿ ನೋಡು ತುಂಗಾ ನದಿಯ ಸೇತುವೆ ಕಾಣುತ್ತಿದೆ, ಸರಿ ನಾವು ವಿನೋಬ ನಗರದ ಕಡೆಗೆ ಹೋಗೋಣ, ಅಲ್ಲೇ ನಮ್ಮ ಗುರುಗಳಾದ ಶಾಸ್ತ್ರಿಗಳ ಮನೆ ಇರುವುದು ಎನ್ನುತ್ತಾ ಗಾಡಿಯನ್ನು ಕುಶಲತೆಯಿಂದ ಚಾಲನೆ ಮಾಡಿದರು. ಸ್ವಲ್ಪ ಹೊತ್ತಿನ ಬಳಿಕ ಗಾಡಿಯು ವಿನೋಬ ನಗರದಲ್ಲಿ ಶಾಸ್ತ್ರಿಗಳ ಮನೆಯ ಮುಂದೆ ನಿಂತಿತು. ಶಂಕರ ಕೃಪಾನಂದರು ಗಾಡಿಯಿಂದಿಳಿದು ಆ ಮನೆಯ ಬಾಗಿಲು ತಟ್ಟಿ ಗುರುಗಳೇ ಎಂದು ಗಟ್ಟಿಯಾಗಿ ಕೂಗಿದರು. ಆಗ ಸುಮಾರು 85 ವರ್ಷ ವಯೋಮಾನದ ಶ್ರೋತ್ರಿಯ ಬ್ರಾಹ್ಮಣ ವೃದ್ಧರೊಬ್ಬರು ಬಂದು ಬಾಗಿಲು ತೆರೆದರು. ಸ್ವಾಮೀಜಿಯವರನ್ನು, ಸ್ವಾಮಿಗಳು ದಯವಿಟ್ಟು ಒಳಗೆ ಬರಬೇಕು, ಆದರೂ ನನಗೆ ನಿಮ್ಮ ಹೆಸರು ನೆನಪಾಗುತ್ತಿಲ್ಲ, ಜೊತೆಯಲ್ಲಿರುವ ಈ ಯುವಕ ನಿಮ್ಮ ಶಿಷ್ಯ ಎಂದು ಗೊತ್ತಾಗುತ್ತಿದೆ, ಗುರು ಶಿಷ್ಯರು ಒಳಗೆ ಬನ್ನಿ, ಕುಳಿತುಕೊಳ್ಳಿ ಎಂದರು. ಆಗ ಸ್ವಾಮೀಜಿ, ಗುರುಗಳೇ ಯಾಕೆ ಮರೆತು ಬಿಟ್ಟೀರಾ? ನಾನು ಶಂಕರ, ಗೊತ್ತಾಗಲಿಲ್ವೇ? ನೀವು ನಮ್ಮ ಮನೆ ಎದುರಿನ ಮನೆಯಲ್ಲಿದ್ದಾಗ ನಾನು ನಿಮ್ಮ ಬಳಿಗೆ ವೇದಪಾಠಕ್ಕೆ ಬರುತ್ತಿದ್ದೆ. ಆಗ ನೀವು ರುದ್ರ, ಚಮೆ, ಸೂಕ್ತಗಳು ಮೊದಲಾಗಿ ಬಹಳ ಹೇಳಿಕೊಟ್ಟಿರಿ. ಇನ್ನೂ 4 ಹುಡುಗರು ನನ್ನ ಜೊತೆ ವೇದಪಾಠಕ್ಕೆ ನಿಮ್ಮ ಬಳಿಗೆ ಬರುತ್ತಿದ್ದರು. ಆದರೆ ನಿಮಗೆ ನನ್ನನ್ನು ಕಂಡರೆ ಬಹಳ ಇಷ್ಟ. ನೀವು ಹೇಳಿಕೊಟ್ಟಿದ್ದನ್ನು ಬೇಗನೆ ಕಲಿತೆ. ನೀವು ಊರು ಬಿಡುವ ಮುಂಚೆ 6 ತಿಂಗಳು ನನಗೆ ಅರುಣ ಪಾರಾಯಣವನ್ನು ಅಭ್ಯಾಸ ಮಾಡಿಸಿದಿರಿ. ನಮ್ಮ ಶ್ರೀ Gurunatharu ಅರುಣ ಸೂಕ್ತವನ್ನು ಆಗಾಗ ಭಕ್ತರಿಂದ ಹೇಳಿಸುತ್ತಿದ್ದರು. ಇವತ್ತು ಬೆಳಗ್ಗೆಯೂ ನಾನು ಅರುಣ ಸೂಕ್ತ ಹೇಳಿಯೇ ಪ್ರಯಾಣ ಆರಂಭಿಸಿದೆ. ಓಹೋ ಶಂಕರ, ಅರ್ಥವಾಯಿತು ಬಿಡಪ್ಪ. ನೀನು ನನ್ನ ಪ್ರಿಯ ಶಿಷ್ಯ. ಅದು ಹೇಗೆ ನೀನು ನನ್ನ ಮನೆ ಹುಡುಕಿದೆ? ನಾನು ಇಲ್ಲಿಗೆ ಬಂದು 8 ವರ್ಷವಾಯಿತು. ತುಂಬಾ ಸಂತೋಷವಾಯಿತು. ನೀನು ಕಾಷಾಯ ವಸ್ತ್ರಧಾರಣೆ ಮಾಡಿದ್ದೀಯ, ಆದ್ದರಿಂದ ನಾನು ನಿನಗೆ ಗೌರವ ಕೊಡಬೇಕು. ನಮಸ್ಕಾರ ಸ್ವಾಮೀಜಿ, ಒಳಗೆ ಬನ್ನಿ ಎಂದರು. ಆಗ ಶಂಕರ ಕೃಪಾನಂದರು, ನಾನು ಹಾಸನದಿಂದ ಎತ್ತಿನ ಗಾಡಿಯಲ್ಲಿ ಈ ನಾಗಣ್ಣನ ಜೊತೆ ಬಂದಿದ್ದೀನಿ. ಎದುರಿಗಿರುವ ಖಾಲಿ ಜಾಗದಲ್ಲಿ ಗಾಡಿ ನಿಲ್ಲಿಸಿ ಎತ್ತನ್ನು ನೊಗದಿಂದ ಬಿಡಿಸಿ ಬರುತ್ತೇನೆ. ಎತ್ತಿನ ಹೆಸರು ನಂದೀಶ ಗಣೇಶ. ಅವರು ಮರದ ಕೆಳಗೆ ನೆರಳಿನಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಾರೆ. 5 ನಿಮಿಷ ಇಷ್ಟು ಕೆಲಸ ಮಾಡಿ ಬರುತ್ತೇನೆ ಎಂದು ಸ್ವಾಮೀಜಿ ಗಾಡಿ ನಿಲ್ಲಿಸಿ ನೊಗದಿಂದ ಎತ್ತುಗಳನ್ನು ಬೇರ್ಪಡಿಸಿ ಒಳಗೆ ಬಂದರು. ನಾಗಣ್ಣ ಹಿಂಬಾಲಿಸಿದ. ಒಳಬಂದು ಕೆಂಪು ಗಾರೆ ನೆಲ, ಈ ನೆಲವೇ ಹಿತವಾಗಿದೆ ಎನ್ನುತ್ತಾ ಸ್ವಾಮೀಜಿ ನೆಲದ ಮೇಲೆ ಕಾಲು ಚಾಚಿ ಕುಳಿತರು. ಅಷ್ಟರಲ್ಲಿ ಶಾಸ್ತ್ರಿಗಳು ತಾಮ್ರದ ತಂಬಿಗೆಯಲ್ಲಿ ತಣ್ಣನೆ ನೀರು ಹಾಗೂ 2 ಲೋಟಗಳನ್ನೂ ತಂದು ಮೊದಲು ನೀರು ಕುಡಿಯಿರಿ ಎಂದು ಗುರು ಶಿಷ್ಯರಿಗೆ ನೀರು ಕೊಟ್ಟರು. ಆ ವೇಳೆಗೆ ಒಳಗಿನಿಂದ ಶಾಸ್ತ್ರಿಗಳ ಪತ್ನಿ ಜಾನಕಮ್ಮನವರು ಬಂದರು. ಶಾಸ್ತ್ರಿಗಳು, ನೋಡೆ ಜಾನಕಿ, ನಮ್ಮ ಶಂಕರ ಶಂಕರ ಕಣೆ ಇವನು. ಇವನು ನಮ್ಮ ಮನೆಗೆ ಮಂತ್ರಾಭ್ಯಾಸಕ್ಕೆ ಬರುತ್ತಿದ್ದ. ಹಾಳಾದ್ದು ಮರೆವು ಇವರು ಎನ್ನಬೇಕು. ಸನ್ಯಾಸಿ ಇವರು. ಸನ್ಯಾಸಿಯ ವಯಸ್ಸನ್ನು ಲೆಕ್ಕ ಹಾಕಿ ನಾನು ಹಿರಿಯ ಆತ ಕಿರಿಯ ಅನ್ನಬಾರದು. ಏಕವಚನ ಬಳಸಬಾರದು. ಸಂಬಂಧ ಸೂಚಕ ಪದಗಳನ್ನು ಬಳಸಬಾರದು. ಕಾಷಾಯ ವಸ್ತ್ರ, ಅಗ್ನಿವರ್ಣದ ವಸ್ತ್ರ, ಅದನ್ನು ಧರಿಸಿದಾತ ಹಿರಿಯರಿಗೂ ಗುರು, ಕಿರಿಯರಿಗೂ ಗುರು. ಪೂರ್ವಾಶ್ರಮದ ಸಂಬಂಧಗಳು ದೀಕ್ಷೆಯ ದಿನವೇ ಅಳಿದು ಹೋಗಿರುತ್ತವೆ ಎನ್ನುತ್ತಾ ಪತಿ ಪತ್ನಿ ಇಬ್ಬರು ಸ್ವಾಮೀಜಿಯವರಿಗೆ ಮೊಣಕಾಲೂರಿ ನಮಸ್ಕರಿಸಿದರು. ನಂತರ ಗುರು ಶಿಷ್ಯರು ಶೌಚ ಸ್ನಾನ ಮುಗಿಸಿ ಬಂದರು. ಆ ವೇಳೆಗೆ ಮಣೆ ಒಂದು ಬಾಳೆ ಎಲೆ ಹಾಕಲಾಗಿತ್ತು. ಶಾಸ್ತ್ರಿಗಳು, ಸ್ವಾಮೀಜಿ ಮೊದಲು ನಿಮಗೆ ಉಪಹಾರ, ನಂತರ ನಾವು ಮೂವರು ತಿಂಡಿ ತಿನ್ನುತ್ತೇವೆ. ಆ ವೇಳೆಗಾಗಲೇ ಜಾನಕಮ್ಮನವರು ಬಡಿಸಲು ಉಪಹಾರದ ಪಾತ್ರೆಗಳನ್ನು ತಂದು ಇಟ್ಟರು. ಶಾಸ್ತ್ರಿಗಳು ತಮ್ಮ ಕೈಯಾರೆ ಪೂರ್ವಾಶ್ರಮದ ತಮ್ಮ ಪ್ರಿಯ ಶಿಷ್ಯನಿಗೆ ಉಪಹಾರ ಬಡಿಸಿದರು. ಸ್ವಾಮೀಜಿಯವರು ಕೈ ತೊಳೆಯಲು ಹೋಗುತ್ತಿದ್ದಂತೆ ಶಾಸ್ತ್ರಿಗಳು, ನಾಗಣ್ಣ, ಬಚ್ಚಲು ಮನೆಗೆ ಹೋಗಿ ಅವರಿಗೆ ಕೈ ತೊಳೆಯಲು ನೀರು ತುಂಬಿಕೊಡಪ್ಪ.
ಸನ್ಯಾಸಿಗಳಿಗೆ ಕೈ ತೊಳೆಯಲು ನೀರು ಕೊಡುವುದು ಮಹಾ ಸೌಭಾಗ್ಯದ ಕಾರ್ಯ. ಅದರಿಂದ ಅಕ್ಷಯ ಪುಣ್ಯಪ್ರಾಪ್ತಿ. ನಾನು ಸ್ವಾಮೀಜಿಯವರು ಉಪಹಾರ ಸೇವಿಸಿದ ಎಲೆಯನ್ನು ತೆಗೆದುಕೊಂಡು ಹೋಗಿ ಹಿತ್ತಲಿನಲ್ಲಿರುವ ಸಂಪಿಗೆ ಮರದ ಬುಡಕ್ಕೆ ಇಟ್ಟು ಬಂದು ಗೋಮಯ ಹಾಕುತ್ತೇನೆ ಎನ್ನುತ್ತಾ ಮಡಚಿ ಹಿತ್ತಲಿಗೆ ತೆಗೆದುಕೊಂಡು ಹೋದರು. ಆ ವೇಳೆಗೆ ಜಾನಕಮ್ಮನವರು ತರಕಾರಿ ಸಿಪ್ಪೆಯ ತಟ್ಟೆ ಹಾಗೂ ಪಾತ್ರೆ ತುಂಬ ಇದ್ದ ಕಲಗಚ್ಚನ್ನು ನಂದೀಶ ಗಣೇಶನಿಗೆ ಕೊಟ್ಟು ಬಂದರು. ನಂತರ ಎಲ್ಲರೂ ಒಟ್ಟಾಗಿ ಕುಳಿತು ಉಪಹಾರ ಸೇವಿಸಿದರು. ಆ ವೇಳೆಗಾಗಲೇ ಎತ್ತಿನ ಗಾಡಿಯಲ್ಲಿ ದೂರದಿಂದ ಸ್ವಾಮಿಗಳು ಬಂದಿದ್ದಾರಂತೆ ಎನ್ನುವ ಸುದ್ದಿ ಬಾಯಿಯಿಂದ ಕಿವಿಗೆ ಹರಡಿ 15-20 ಜನ ಒಬ್ಬರ ನಂತರ ಒಬ್ಬೊಬ್ಬರಾಗಿ ಬಂದು ಸ್ವಾಮೀಜಿಯವರ ದರ್ಶನ ಮಾಡಬಹುದೇ ಎಂದು ಕೇಳತೊಡಗಿದರು. ಆಗ ಶಾಸ್ತ್ರಿಗಳು ತಮ್ಮ ವಿವೇಚನೆಯನ್ನು ಬಳಸಿ, ನೋಡಿ, ಅವರು ಈಗಷ್ಟೇ ಬಂದು ಉಪಹಾರ ಮಾಡಿದ್ದಾರೆ, ದೂರದಿಂದ ಗಾಡಿಯಲ್ಲಿ ಪ್ರಯಾಣ ಮಾಡಿ ಬಂದಿದ್ದಾರೆ, ಈಗ ಅವರಿಗೆ ವಿಶ್ರಾಂತಿ ಬೇಕು, ಸಂಜೆ 6 ಗಂಟೆಗೆ ಬನ್ನಿ, ದರ್ಶನವಾಗುತ್ತೆ ಎಂದು ಬಂದವರಿಗೆ ಉತ್ತರ ಹೇಳಿ ಕಳುಹಿಸಿ ಮುಂಬಾಗಿಲು ಹಾಕಿದರು. ಒಂದು ಕೋಣೆಯಲ್ಲಿ ಗುರು ಶಿಷ್ಯರು ವಿಶ್ರಾಂತಿ ಮಾಡಿದರು. ಮತ್ತೊಂದು ಕೋಣೆಯಲ್ಲಿ ದಂಪತಿಗಳು ವಿಶ್ರಾಂತಿಗೆ ತೆರಳಿದರು. ಸುಮಾರು 3/4 ಗಂಟೆ ವಿಶ್ರಾಂತಿ ಬಳಿಕ ಗುರು ಶಿಷ್ಯರು ಎದ್ದು ಕೈಕಾಲು ಮುಖ ತೊಳೆದುಕೊಂಡು ಬಂದರು. ವೃದ್ಧ ದಂಪತಿಗಳು ಎದ್ದು ಕೈಕಾಲು ಮುಖ ತೊಳೆದುಕೊಂಡು ಬಂದರು. ಜಾನಕಮ್ಮನವರು ಅಡುಗೆ ಮನೆಗೆ ಹೋದರು. ಶಾಸ್ತ್ರಿಗಳು ಬಂದು ಸ್ವಾಮೀಜಿ ಸನಿಹದಲ್ಲಿ ಕುಳಿತರು. ನಾನು ಸನ್ಯಾಸ ಯಾವಾಗ ಸ್ವೀಕರಿಸಿದೆ ಎಂಬ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿದೆ ಅಲ್ಲವೇ? ಅದಕ್ಕೆ ಉತ್ತರ ಹೇಳುತ್ತೇನೆ. 3 ವರ್ಷದ ಹಿಂದೆ ನಾನು ಕಾಶಿಗೆ ಹೋಗಿ 2 ತಿಂಗಳು ಇದ್ದೆ. ಆಗ ಅಲ್ಲಿ ಅಚ್ಯುತಾನಂದರೆಂಬ ಸ್ವಾಮೀಜಿಯವರ ಪರಿಚಯವಾಗಿ 1 ತಿಂಗಳ ಕಾಲ ಅವರ ಜೊತೆ ಸೇವೆ ಮಾಡಿಕೊಂಡಿದ್ದೆ. ಅವರು ನನಗೆ ಜಪ, ಪ್ರಾಣಾಯಾಮ, ಧ್ಯಾನವನ್ನು ಕಲಿಸಿಕೊಟ್ಟರಲ್ಲದೆ ಅವರು ಹಿಮಾಲಯದ ಕಡೆಗೆ ಹೋಗುವ ಮುನ್ನ ನನಗೆ ಗಂಗಾ ನದಿ ತೀರದಲ್ಲಿ ಸನ್ಯಾಸ ದೀಕ್ಷೆ ಕೊಟ್ಟರು. ಮಂತ್ರೋಪದೇಶದ ಬಗ್ಗೆ ಕೇಳಿದಾಗ ದತ್ತನಾಮವೇ ನನಗೆ ಮಹಾಮಂತ್ರ, ಅದೇ ನನಗೆ ಸಾಕು, ಬೇರೆ ನಾಮವು ನನ್ನ ನಾಲಗೆಯಿಂದ ಹೊರಡಲಾರದು ಎಂದೆ. ದೀಕ್ಷಾ ಗುರುಗಳು ಅದಕ್ಕೆ ಸಮ್ಮತಿಸಿ ಮರುದಿನವೇ ಹಿಮಾಲಯ ಪರ್ವತದ ಕಡೆಗೆ ಹೊರಟರು. ಸನ್ಯಾಸ ದೀಕ್ಷೆಯಾದ ರಾತ್ರಿ ಸರಿದು ಬ್ರಾಹ್ಮೀ ಮುಹೂರ್ತದ ಸ್ವಪ್ನದಲ್ಲಿ ನನಗೆ ಶ್ರೀ ನರಸಿಂಹ ಸರಸ್ವತಿ ಗುರುಗಳಿಂದ ಒಂದು ದತ್ತ ಮಂತ್ರ ಉಪದೇಶವಾಯಿತು. ಅದರ ಜಪ ಅಂತರಂಗದಲ್ಲಿ ನಡೆದೇ ಇರುತ್ತದೆ ಎಂದರು. ನಾಗಣ್ಣನು ಕುತೂಹಲದಿಂದ ಇದೆಲ್ಲವನ್ನು ಕೇಳಿಸಿಕೊಂಡ. ಪಶ್ಚಿಮದ ಎದುರು ಬಿಸಿಲು ಬಾಗಿಲಿನಿಂದ ಒಳಪ್ರವೇಶಿಸಿ ಮನೆ ತುಂಬಾ ಬೆಳಕು ಚೆಲ್ಲಿತು. ಶಂಕರ ಕೃಪಾನಂದ ಸ್ವಾಮೀಜಿಯವರು ಎದ್ದು ದೇವರ ಕೋಣೆಗೆ ಹೋಗಿ ವಿಭೂತಿ ಧಾರಣೆ ಮಾಡಿ ಬಂದು ಕುರ್ಚಿಯಲ್ಲಿ ಕುಳಿತರು. ಕೆಲವಾರು ನಿಮಿಷಗಳ ಬಳಿಕ ಸ್ವಯಂ ಪ್ರೇರಿತವಾಗಿ ಭಕ್ತರು ಬರಲಾರಂಭಿಸಿದರು. ಬಂದವರು ಸ್ವಾಮಿಗಳಿಗೆ ಹಣ್ಣು, ಕಾಣಿಕೆ, ತುಳಸಿ ಸಮರ್ಪಿಸಿ ಸಮರ್ಪಿಸಿ ಪಾದಗಳಿಗೆ ಹಣೆಯಿಟ್ಟು ನಮಸ್ಕರಿಸಿ ಕುಳಿತುಕೊಳ್ಳಲಾರಂಭಿಸಿದರು. 15-20 ಜನ ಭಕ್ತರು ಸ್ವಾಮಿಗಳ ಎದುರು ಬಂದು ಕುಳಿತರು. ಅವರಲ್ಲಿ ಹೆಂಗಸರು, ಮಕ್ಕಳು ಇದ್ದರು. ಸ್ವಾಮೀಜಿಯವರು ಇದಾವುದೂ ತಮಗೆ ಸಂಬಂಧವಿಲ್ಲವೇನೋ ಎಂಬಂತೆ ಕಣ್ಣು ಮುಚ್ಚಿ ಧ್ಯಾನ ಸ್ಥಿತಿಯಲ್ಲಿ ಕುಳಿತಿದ್ದರು. ಇನ್ನು 5-6 ಮಂದಿ ಭಕ್ತರು ಬಂದು ಕುಳಿತರು. ಪಡಸಾಲೆಯು ಭಕ್ತರಿಂದ ತುಂಬಿ ಹೋಯಿತು. ಎಲ್ಲರೂ ಸ್ವಾಮೀಜಿಯವರು ಧ್ಯಾನದಿಂದ ಬಹಿರ್ಮುಖವಾಗುವುದನ್ನೇ ಕಾಯುತ್ತಿದ್ದರು. ಸ್ವಾಮೀಜಿ ಬಹಿರ್ಮುಖರಾಗಿ ಕಣ್ಣು ಬಿಟ್ಟು ಕಣ್ಣು ಬಿಟ್ಟು ನೋಡಿ, ಜೈ ಗುರುದೇವದತ್ತ, ಏನ್ರಪ್ಪ ಇಷ್ಟೊಂದು ಮಂದಿ ಬಂದಿದ್ದೀರಿ? ನಾನೊಬ್ಬ ಸಾಧಾರಣ ಪರಿವ್ರಾಜಕ, ಬಂಡಿ ಪ್ರಯಾಣದ ಮೂಲಕ ಕೈಲಾಸ ಪರ್ವತ ಯಾತ್ರೆಗೆ ಹೊರಟಿದ್ದೇನೆ. ಆಯಿತು, ಇಲ್ಲಿ ಕೆಲವರ ಮನಸ್ಸಿನಲ್ಲಿ ಕೊರಗು, ಚಿಂತೆ, ಸಮಸ್ಯೆಗಳಿವೆ. ಈಗ ಯಾರು ಎದ್ದು ಹತ್ತಿರ ಬರಬೇಡಿ. 1 ಗಂಟೆ ಕಾಲ ಗುರುಮಹಿಮೆಯ ಸತ್ಸಂಗ ನಡೆಯುತ್ತದೆ. ಆಮೇಲೆ ಪ್ರಶ್ನೆ ಕೇಳುವವರಿಗೆ ಅರ್ಧ ಗಂಟೆ ಕಾಲಾವಕಾಶವಿರುತ್ತದೆ. ಸತ್ಸಂಗ ನಡೆಯುವಾಗ ಯಾರೂ ನಡುವೆ ಏಳಬಾರದು, ಮಾತನಾಡಬಾರದು, ಪೂರ್ಣ ಮೌನ ಇರಬೇಕು. ಯಾರಿಗಾದರೂ ನೆಲದ ಮೇಲೆ ಕೂರಲು ಸಾಧ್ಯವಾಗದಿದ್ದರೆ ಹೊರಗಿನ ಜಗುಲಿಯಲ್ಲಿ ಕುಳಿತುಕೊಳ್ಳಿ. ಸಿದ್ಧಾಂತ ಅವಧೂತ ಚಿಂತನ ಶ್ರೀ ಗುರುದೇವದತ್ತ ಎಂದು ಹೇಳಿ ಕ್ಷಣಕಾಲ ಮೌನ ತಾಳಿದರು. ಭಕ್ತರೆಲ್ಲ ಮಂತ್ರಮುಗ್ಧರಾಗಿ ಕುಳಿತಿದ್ದರು. ಈಗ 3 ಬಾರಿ ಓಂಕಾರ ಹೇಳಿಕೊಡುತ್ತೇನೆ, ನೀವೆಲ್ಲರೂ ಅದೇ ದಾಟಿಯಲ್ಲಿ ಓಂಕಾರ ಹೇಳಬೇಕು. ನಂತರ ಸತ್ಸಂಗ, ನಂತರ ಆರತಿ ಇರುತ್ತದೆ. ಸಂಸಾರದ ಚಿಂತೆಗಳನ್ನು ಬದಿಗಿಟ್ಟು ಎಲ್ಲರೂ ಸಮಾಧಾನದಿಂದ ಕುಳಿತುಕೊಳ್ಳಿ ಎಂದು ಸೂಚಿಸಿದರು. ಆ ಸಂದರ್ಭದಲ್ಲಿ ನಾಗಶರ್ಮನು, ಗುರುಗಳೇ, ಸಾಧು ಸಂತರು ಸನ್ಯಾಸಿಗಳು ಮನೆಗಾಗಲಿ ಮಠ ಮಂದಿರಕ್ಕಾಗಲಿ ಬಂದಾಗ ನ ಕರ್ಮಣ ನ ಪ್ರಜಾಯ ಮಂತ್ರವನ್ನು ಹೇಳುತ್ತಾರೆ. ಇದರ ಅರ್ಥವೇನು, ಇದರ ಮಹತ್ವವೇನು ಎಂದು ಪ್ರಶ್ನಿಸಿದ ನಾಗಣ್ಣ. ಆಗ ಶಂಕರ ಕೃಪಾನಂದರು, ಆಹಾ, ಇಂತಹ ಪ್ರಶ್ನೆಗಳು ಬರಬೇಕು. ಜ್ಞಾನದ ಬೀಜ ಚಿತ್ತದ ಹದ ನೆಲದಲ್ಲಿ ಬಿತ್ತನೆಯಾಗಬೇಕು. ಕರ್ಮವು ತನ್ನಷ್ಟಕ್ಕೆ ತಾನು ಪರಿಪೂರ್ಣವಲ್ಲ, ಅದಕ್ಕೆ ಜ್ಞಾನದ ಸಾಂಗತ್ಯ ಬೇಕು. ಆಗಲೇ ವ್ಯಕ್ತಿಯ ಜನ್ಮ ಸಾರ್ಥಕವಾಗುವುದು. 15 ನಿಮಿಷ ಎಲ್ಲರೂ ಮೌನವಾಗಿದ್ದು ನಾನು ಹೇಳುವುದನ್ನು ಕೇಳಿಸಿಕೊಳ್ಳಿ. ಸಂಸ್ಕೃತ ನಿಜಕ್ಕೂ ದೇವಭಾಷೆ. ದೇವರು ಹೇಗೆ ಪ್ರೀತಿಗೆ ಒಲಿಯುವನೋ ಈ ಸಂಸ್ಕೃತವೂ ಅಷ್ಟೇ ಪ್ರೀತಿ ಮತ್ತು ಆಸಕ್ತಿಗೆ ಒಲಿಯುತ್ತದೆ. ಯಾರೇ ಮಂತ್ರ ಹೇಳಲಿ, ಅದರ ಒಂದೊಂದು ಪದವನ್ನೂ ಪ್ರೀತಿ, ಗೌರವ ಮತ್ತು ಏಕಾಗ್ರತೆಯಿಂದ ಆಲಿಸಿ. 100ಕ್ಕೆ 80ರಷ್ಟು ಆದರೂ ಅದು ನಿಮಗೆ ಅರ್ಥವಾಗುತ್ತದೆ. ಈಗ ನೋಡಿ, ಪ್ರಸ್ತುತ ಮಂತ್ರವನ್ನು ಪೂರ್ತಿ ಹೇಳುತ್ತೇನೆ, ಕೇಳಿಸಿಕೊಳ್ಳಿ ಎಂದು ಸ್ವಾಮೀಜಿ ನ ಕರ್ಮಣ ನ ಪ್ರಜಯ ಮಂತ್ರವನ್ನು ಪೂರ್ತಿಯಾಗಿ ಹೇಳಿದರು. ನ ಕರ್ಮಣ ನ ಪ್ರಜಯಾ ಧನೇನ ತ್ಯಾಗೇನೈಕೆ ಅಮೃತತ್ವಮಾನಶುಃ ಪರೇಣ ನಾಕಂ ನಿಹಿತಂ ಗುಹಾಯಾಂ ವಿಭ್ರಾಜ ದದೇ ತದ್ಯತಯೋ ವಿಶಂತಿ. ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥಾಃ ಸನ್ಯಾಸಯೋಗಾದ್ಯತಯಃ ಶುದ್ಧಸತ್ವಾಃ ತೇ ಬ್ರಹ್ಮಲೋಕೆ ತು ಪರಂ ತಾ ಕಾಲೇ ಪರಾಮೃತಾತ್ ಪರಿಮುಚ್ಯಂತಿ ಸರ್ವೇ.
ದಹ್ರಂ ವಿಪಾಪಂ ಪರಮೇಶ್ಮಭೂತಂ ಯತ್ಪುಂಡರೀಕಂ ಪುರಮಧ್ಯಸಂಗಸ್ಥಂ ತತ್ರಾಪಿ ದಹ್ರಂ ಗಗನಂ ವಿಶೋಕಸ್ಮಸ್ಮಿನ್ ಯದಂತಸ್ತದುಪಾಸಿತವ್ಯಂ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಲೀನಸ್ಯ ಪರಃ ಸ ಮಹೇಶ್ವರಃ. ನೋಡಿರಪ್ಪ, ಇದು ಅದ್ಭುತವಾದ ಮಂತ್ರ. ಇಲ್ಲಿ ಪೂರ್ಣಾನುಭವ ಪಡೆದ ಋಷಿಯು ಹೇಳುತ್ತಿರುವುದೇನೆಂದರೆ, ಅಮೃತ ತತ್ವವು ಶಾಸ್ತ್ರಕರ್ಮಗಳಿಂದಾಗಲಿ, ಪಿತೃಕರ್ಮಗಳನ್ನು ಮಾಡಲು ಅಧಿಕಾರಿಗಳಾದ ಮಕ್ಕಳಿಂದಾಗಲಿ, ತಾನು ಗಳಿಸಿ ಇಟ್ಟಿರುವ ಕೋಟಿ ಕೋಟಿ ಹಣದಿಂದಾಗಲಿ ಸಿಗುವಂತಹುದಲ್ಲ. ಇದು ನನ್ನದಲ್ಲ ಎಂಬ ಭಾವವನ್ನು ದೃಢಗೊಳಿಸಿಕೊಂಡು ಯಾರು ತ್ಯಾಗ ನಿರತರಾಗುವರೋ ಅವರಿಗೆ ಅಮೃತ ತತ್ವವು ಮಹಾಪ್ರಸಾದವಾಗಿ ಲಭಿಸುವುದು. ತ್ಯಾಗದಿಂದ ಅಮೃತತ್ವ. ಅಮೃತತ್ವವೆಂದರೆ ಮೋಕ್ಷಾನುಭವ. ಲೌಕಿಕ ವೈದಿಕ ವ್ಯವಹಾರಗಳನ್ನು ಇದಕ್ಕಾಗಿ ತ್ಯಾಗ ಮಾಡಬೇಕಾಗುತ್ತದೆ. ಆಗ ಅಂತರ್ಮುಖಿಯಾಗಲು ಸಾಧ್ಯವಾಗುತ್ತದೆ. ಇಂತಹ ಅಂತರ್ಮುಖಿತ್ವದಿಂದ ಮೋಕ್ಷಾನುಭವವಾಗುತ್ತದೆ. ಇದು ಸ್ವರ್ಗ ಸುಖಕ್ಕಿಂತ ಅಧಿಕವಾದುದು. ಇದು ಬಾಹ್ಯದಲ್ಲಿ ಸಿಗುವುದಿಲ್ಲ. ಏಕಾಗ್ರತೆಯಿಂದ ಹೃದಯ ಗುಹೆಯನ್ನು ಪ್ರವೇಶಿಸಿದರೆ ಇದು ಅಲ್ಲಿಯೇ ವಿರಾಜಮಾನವಾಗಿರುವುದು ಅನುಭವಕ್ಕೆ ಬರುತ್ತದೆ. ಉಪನಿಷತ್ ವಾಕ್ಯಗಳನ್ನು ವಿಶ್ಲೇಷಿಸುವುದರಿಂದ ಲಭಿಸುವ ಜ್ಞಾನವೇ ವೇದಾಂತ ವಿಜ್ಞಾನ. ಈ ವಿಜ್ಞಾನದಿಂದ ಜೀವ ಬ್ರಹ್ಮೈಕ್ಯತ್ವ ಅರಿವು ಅನುಭವಕ್ಕೆ ಬರುತ್ತದೆ. ಈ ರೀತಿ ಅನುಭವ ಪಡೆದವರು ವೇದಾಂತ ವಿಜ್ಞಾನದಲ್ಲಿ ಸುನಿಶ್ಚಿತರಾಗಿರುತ್ತಾರೆ. ಈ ದೇಹವೇ ಒಂದು ಪುರ, ಅದರ ಮಧ್ಯದಲ್ಲಿ ಹೃದಯ ಕಮಲವಿದೆ. ಇದರ ಕೇಂದ್ರದಲ್ಲಿ ಒಂದು ಕಿರಿದಾದ ದಹರಾಕಾಶವಿದೆ. ಇದು ಪೂರ್ಣ ಪರಿಶುದ್ಧ ಸ್ಥಾನ. ಪರಮಾತ್ಮನು ಪ್ರಾಪ್ತವಾಗುವುದು ಇಲ್ಲಿಯೇ. ಈ ದಹರಾಕಾಶವೇ ಪರಮಾತ್ಮನೆಂದು ಉಪಾಸಿಸಿ ಧನ್ಯರಾಗಿರಿ ಎಂಬುದೇ ನ ಕರ್ಮಣ ಮಂತ್ರದ ಭಾವಾರ್ಥ ಎಂದು ಸ್ವಾಮೀಜಿ ವಿವರಣೆ ಮುಗಿಸಿ, ನೋಡಿ, ನಮ್ಮ ಸಖರಾಯಪಟ್ಟಣದ ಗುರುವರೇಣ್ಯರ ಬಗೆಗೆ ನಿಮ್ಮಲ್ಲಿ ಅನೇಕರಿಗೆ ಗೊತ್ತಿರಬಹುದು. ನಿಮ್ಮ ಊರಿನಲ್ಲೂ ಸಾಕಷ್ಟು ಮಂದಿ ಅವರ ಭಕ್ತರಿದ್ದಾರೆ. ಅವರು ಪ್ರತ್ಯಕ್ಷ ಭಗವಂತನೇ. ಭಕ್ತರ ಉದ್ಧಾರಕ್ಕಾಗಿ ಅವರು ಅಪಾರವಾದ ತ್ಯಾಗ ಮಾಡಿದರು. ಬಳಿ ಬಂದವರಿಗೆ ಕೊಡುವ ಬುದ್ಧಿಯನ್ನು ಕಲಿಸಿದರು. ದಾನದ ಮಹಿಮೆಯನ್ನು ಅಡಿಗಡಿಗೂ ಸಾರಿದರು. ಇಂತಹ ಗುರು ಭಗವಂತನ ಮಹಿಮಾ ಪ್ರಸಂಗಗಳನ್ನು ಈಗ ಹೇಳುತ್ತೇನೆ. ಅದಕ್ಕೂ ಮೊದಲು ಓಂಕಾರ ಉಚ್ಚಾರಣೆ. ಸರಿ, ನಾನು ಹೇಳಿದಂತೆ ಹೇಳಿ ಎಂದು ಸ್ವಾಮೀಜಿ ಮೊದಲು ಓಂಕಾರವನ್ನು ಸುದೀರ್ಘವಾಗಿ 15 ಸೆಕೆಂಡ್ಗಳ ಕಾಲ ಉಚ್ಚರಿಸಿದರು. ಭಕ್ತರು ಪುನರುಚ್ಚರಿಸಿದರು. ಹೀಗೆ 3 ಬಾರಿ ಓಂಕಾರ ಉಚ್ಚಾರಣೆ ಮುಗಿಯುವ ವೇಳೆಗೆ ಭಕ್ತರಿಗೆ ಓಂಕಾರದ ದಿವ್ಯ ಶಕ್ತಿ ಭರಿತ ತರಂಗಗಳ ಸರೋವರದಲ್ಲಿ ಮಿಂದು ಪಾವನರಾಗಿ ಚಿತ್ತವು ನಿಶ್ಚಲ ಸ್ಥಿತಿಗೆ ಬಂದಂತಾಗಿ ಎಲ್ಲರೂ ಅಲೌಕಿಕ ಆನಂದದಲ್ಲಿ ಭಾಗಿಗಳಾಗಿದ್ದರು ಎಂಬಲ್ಲಿಗೆ 37ನೇ ಅಧ್ಯಾಯವು ಮುಕ್ತಾಯವಾಯಿತು. ಜೈ ಶ್ರೀ ಗುರುದೇವದತ್ತ. ಸ್ವಾತ್ಮಾರಾಮಂ ನಿಜಾನಂದಂ ಶೋಕಮೋಹವಿವರ್ಜಿತಂ ಸ್ಮರಾಮಿ ಮನಸಾ ನಿತ್ಯಂ ಶ್ರೀ ವೆಂಕಟಾಚಲದೇಶಿಕಂ.